Welcome to wishful aduge Mane.
Welcome to wishful Aduge Mane.
ಇವತ್ತು ಕಡಲೆ ಹಿಟ್ಟು ಮತ್ತು ದಾಳಿಂಬೆನ ಉಪಯೋಗಿಸಿ ಸೂಪರ್ ಆಗಿರೋ ರೆಸಿಪಿ ಮಾಡ್ತೀಯಾ?
ಹೌದು ಆಶಾ, ತುಂಬ ಡಿಫ್ರೆಂಟು. ಅದರ ಜೊತೆ ದಾಳಿಂಬೆ ಮತ್ತು ಕಡಲೆ ಹಿಟ್ಟೊಂದು ಒಂದು ಯುನೀಕ್ ಟೇಸ್ಟು, ಒಂದು ಯುನೀಕ್ ಫ್ಲೇವರು, ಆ ಥರ ಒಂದು ರೆಸಿಪಿನ ಮಾಡೋಣ. ಬಾಯಲ್ಲಿ ಹಲ್ಲಿಲ್ಲ ಅಂದ್ರೂ ಕೂಡ ಆರಾಮಾಗಿ ತಿನ್ಕೋಬೋದು. ಬೆಣ್ಣೆ ಥರ ಬಾಯಲ್ಲಿ ಕರಗುವಂಥ ಅಷ್ಟೇ ಸಾಫ್ಟು ರೆಸಿಪಿನ ಮಾಡೋಣ. ಒಂದೇ ಥರ ನಮಗೆ ಬ್ರೇಕ್ಫಾಸ್ಟ್ ಅನ್ಬೋದು, ಸ್ನ್ಯಾಕ್ಸ್ ಅನ್ಬೋದು, ಚಾಟ್ಸ್ ಅನ್ಬೋದು, ತಿಂದು ತಿಂದು ಬೇಜಾರಾದಾಗ ರೊಟ್ಟಿ ಚಪಾತಿ ಅನ್ನ ಸಾರನ್ನು ತಿಂದು ಬೇಜಾರಾದಾಗ ಈ ಥರ ಒಂದು ನೀವು ರೆಸಿಪಿನ ದಿಢೀರಂತ ಮಾಡ್ಕೋಬೋದು.
ಓಕೆ
ಸೊ ಇಲ್ಲಿ ನಾನು ಎರಡು ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಜರಡಿ ಮಾಡಿ ತೊಗೊಂಡಿರೋದು. ಕಡಲೆ ಹಿಟ್ಟನ್ನು ಜರಡಿ ಮಾಡಿನೇ ತಗೊಳ್ಳಿ. ತುಂಬ ಸಣ್ಣ ಬೇಕು ಅಥವಾ ಮನೇಲಿ ಬಿಸಿರೋದು ಬೇಕು, ಆ ಥರ ಯಾವುದೂ ಬೇಕಾಗಿಲ್ಲ. ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇದೆ ಆ ಕಡಲೆ ಹಿಟ್ಟನ್ನು ನೀವು ಇಲ್ಲಿ ತಗೊಳ್ಳಿ. ಬಟ್ ತಗೋಬೇಕಾದ್ರೆ ಜರಡಿ ಮಾಡಿ ತಗೋಬೇಕು.
ಓಕೆ
ಸೊ ಇವಾಗ ಏನು ಮಾಡೋಣ ಅಂದರೆ, ಈ ಕಡಲೆ ಹಿಟ್ಟು ಜರಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ ಓಕೆ
ಪಕ್ಕಕ್ಕಿಟ್ಬಿಟ್ಟು ನೆಕ್ಸ್ಟ್ ಇಲ್ಲೊಂದು ಬಾಣಲಿ ತಗೊಳ್ಳೋಣ.
ಓಕೆ
ನೋಡಿ, ಇಲ್ಲಿ ನಾನು ಇಡ್ಲಿ ಪಾತ್ರೆನ ತಗೊಂಡಿರೋದು. ಇಡ್ಲಿ ಪಾತ್ರೆ ಒಳಗಡೆ ನೀವು ಇಡ್ಲಿನ ಬೇಯಿಸ್ಬೇಕಾದ್ರೆ ಎಷ್ಟು ನೀರನ್ನು ಹಾಕ್ತೀರಾ ಅಷ್ಟೇ ನೀರನ್ನು ನಾವಿಲ್ಲಿ ಹಾಕೊಳ್ಳೋಣ.
ಓಕೆ
ಸೊ ಇಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ನೀರನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳೋಣ.
ಓಕೆ
ಯಾಕಂದರೆ ಇದು ನೀರು ಪ್ರೀ ಹೀಟ್ ಆಗಬೇಕು.
ಹಾಂ ಹಾಂ
ಇಲ್ಲಿ ನೋಡಿ, ಒಂದು ಪ್ಲೇಟನ್ನು ತಗೊಂಡಿರೋದು. ಈ ಥರ ತಟ್ಟೆ ತಗೋಬೇಕು ಆಯುಷ.
ಓಕೆ
ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಎಲ್ಲ ಕಡೆ ಸವರಬೇಕು, ಯಾಕಂದರೆ ಇದು ಕೆಳಗಡೆ ಅಂಟಬಾರ್ದು ಅಂತ ಹೇಳ್ಬಿಟ್ಟು.
ಓಕೆ
ಸೊ ಎಜ್ಜೆಸಕ್ಕೂ ನೀಟಾಗಿ ಇದಕ್ಕೆ ಎಣ್ಣೆ ಹಚ್ಕೋಬೇಕು. ನೋಡಿ, ಈ ಥರ ನಾ ಹೇಳಿರೋ ರೀತಿಯಲ್ಲಿ ನೀವು ಮಾಡಿದರೆ ಈ ರೆಸಿಪಿ ಎಲ್ಲಿ ಫೇಲ್ ಆಗಲ್ಲ. ಇದೇ ಥರ ಮಾಡ್ಕೋಬೋದು. ಸೊ ಎಣ್ಣೆ ಹಚ್ಕೊಂಡು ಈ ಪ್ಲೇಟನ್ನು ಪಕ್ಕಕ್ಕಿಡೋಣ. ನೋಡಿ, ಇಲ್ಲೊಂದು ಬಾಣಲಿ ತೊಗೊಂಡು ಇದ್ರೊಳಗಡೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳೋಣ.
ಉಗುರು ಬೆಚ್ಚನ ನೀರಾ ಅಥವಾ ಬಿಸಿ ಇರಬೇಕಾ?
ಉಗುರು ಬೆಚ್ಚಗಿದ್ರೆ ಸಾಕು.
ಓಕೆ
ಇವಾಗ ಇದಕ್ಕೇನೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಅದ್ರ ಜೊತೆ ಇಲ್ಲಿ ಸಕ್ಕರೆನ ತಗೊಂಡಿದ್ದೀನಿ. ಸೊ ಮಿನಿಮಮ್ ಇಲ್ಲಿ ನಾವು ಒಂದು ನಾಲ್ಕು ಸ್ಪೂನಷ್ಟು ಸಕ್ಕರೆನ ಹಾಕೋಬೇಕು.
ಓಕೆ
ಇವಾಗ ಇಲ್ಲಿ ಒಂದು ಸ್ಪೂನಷ್ಟು ಸಿಟ್ರಿಕ್ ಆ್ಯಸಿಡನ್ನು ತಗೊಂಡಿದ್ದೀವಿ. ಇದಕ್ಕೆ ಲಿಂಬೆ ಸತ್ವನೂ ಅಂತಾರೆ, ಮತ್ತು ಮರಾಠಿಯಲ್ಲಿ ನಾವು ಇದು ಲಿಂಬು ಸತ್ ಅಂತಲೂ ಕರಿತೀವಿ ಇದಕ್ಕೆ.
ಓಕೆ ಹಾಂ ಹಾಂ ಲಿಂಬುಪ್ಪು.
ಸೊ ಇದು ಹಾಂ ಹೌದು.
ಹಾಂ
ಸೊ ಇದನ್ನು ಒಂದು ಸ್ಪೂನಷ್ಟು ಸಿಟ್ರಿಕ್ ಆ್ಯಸಿಡನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೀರು ತುಂಬ ಜಾಸ್ತಿ ಬಿಸಿ ತಗೋಬೇಡಿ, ಉಗುರು ಬೆಚ್ಚಗಿರುತ್ತಲ್ಲ, ನೀವು ಕುಡಿಯೋಕೆ ತಗೋತಿರಲ್ಲ, ಅದೇ ನೀರನ್ನು ತಗೋಬೇಕು.
ಹಾಂ ಹಾಂ ಓಕೆ
ಸೊ ನೋಡಿ, ಇದನ್ನು ನೀಟಾಗಿ ಕರಗಿಸ್ಕೋಬೇಕು ಫಸ್ಟು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸು ಅಥವಾ ಕ್ವೆರೀಸ್ ಇದ್ರೂ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇವಾಗ ಇದು ಕರೆಕ್ಟಾಗಿ ಕರಗಿದೆ, ಎಲ್ಲಿ ಅಗಳು ಉಳಿದಿಲ್ಲ ಆಶಾ ಸಕ್ಕರೆದು.
ಓಕೆ ಹ್ಞೂ ಹ್ಞೂ
ಸೊ ಚೆನ್ನಾಗಿ ಕರಗಿದೆ. ಇವಾಗ ಈ ಟೈಮಲ್ಲಿ ಇದ್ರೊಳಗಡೆ ಕಡಲೆ ಹಿಟ್ಟನ್ನು ಜಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ ಓಕೆ
ನೋಡಿ, ಈ ನೀರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕೋಬೇಕು. ಅಕಸ್ಮಾತ್ ಮತ್ತೆ ಗಟ್ಟಿ ಆಗಿಬಿಟ್ರೆ ಮತ್ತೆ ಒಂದು ಸ್ವಲ್ಪ ಜಳಬೆಚ್ಚಗೆ ನೀರು ಹಾಕೋಬೇಕಾಗತ್ತೆ.
ಓಕೆ
ಸೊ ಇದ್ರ ಒಳಗಡೆ ಎಷ್ಟು ಹಿಡಿಸುತ್ತೆ ಅಷ್ಟು ನೋಡಿ ನೋಡಿ ಇಲ್ಲಿ ಹಿಟ್ಟನ್ನು ಹಾಕೊಳ್ಳೋಣ. ಇದು ನೋಡಿ, ಇನ್ನೂ ತುಂಬ ಲೂಸ್ ಇದೆ, ಇನ್ನೊಂದು ಸ್ವಲ್ಪ ಇದಕ್ಕೆ ಹಿಟ್ಟು ಹಾಕೋಬೇಕಾಗತ್ತೆ.
ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟನ್ನು ತಗೊಳ್ಳೋಣ. ಇದನ್ನೆಲ್ಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪ್ರೊಸೆಸ್ ಒಂದು ಸ್ವಲ್ಪ ಫಾಸ್ಟಾಗಿಯೇ ಮಾಡಬೇಕು, ಯಾಕಂದರೆ ಈ ನೀರು ತುಂಬ ತಂಪಾಗೋಕ್ಕಿಂತ ಮುಂಚೆ ಇದನ್ನು ನಾವು ಮಾಡ್ಕೋಬೇಕು.
ಓಕೆ.
ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ ಅಲ್ಲ, ನೀಟಾಗಿ ಎಲ್ಲಿ ಗಂಟಿಲ್ಲ, ಗಂಟಿಲ್ಲದೆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ.
ಇವಾಗ ಇದ್ರೊಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಖಾರಕ್ಕೆ ಬೇಕಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ನೀವು ಹಾಕ್ಕೋಬೋದು ಇದಕ್ಕೆ, ಬಟ್ ನಾನು ಇದನ್ನು ಒಂದು ಸ್ವಲ್ಪ ಪ್ಲೇನಾಗಿಯೇ ಮಾಡ್ತಾಯಿದ್ದೀನಿ. ಇದೇ ಟೈಮಿಗೆ ಉಪ್ಪೆಲ್ಲ ಟೇಸ್ಟ್ ಮಾಡಿ ನೋಡ್ಕೋಬೋದು, ಕಡಿಮೆ ಇದ್ದರೆ ಹಾಕ್ಕೋಬೋದು.
ಓಕೆ.
ಇವಾಗ ನಿಮಗಿಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಇದೆ. ಪೋರಿಂಗ್ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸು ಇಲ್ಲ, ಮೀಡಿಯಮ್ ಆಗಿದೆ. ಇದು ಇನ್ನೊಂದು ಅಂದರೆ ಯಾವ ಥರ ಚೆಕ್ ಮಾಡಬೇಕಂದ್ರೆ, ಇಲ್ಲಿ ಮಧ್ಯದಲ್ಲಿ ಒಂದು ಗರಿ ಹಾಕಿ ನೋಡಿ, ಎರಡು ಕೂಡಬಾರ್ದು ಈ ಥರ.
ಹೌದು, ಆ ಕಡೆನೂ ಬರ್ತಿಲ್ಲ, ಈ ಕಡೆನೂ ಹೋಗ್ತಿಲ್ಲ ನೋಡು. ಹ್ಞೂ.
ಹೌದು, ಸೊ ಈ ಥರ ನಮಗೆ ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ನಾವು ಇವಾಗ ನೋಡಿ, ಇಲ್ಲಿ ಅಡುಗೆ ಸೋಡಾನ ತೊಗೊಂಡಿರೋದು ಒಂದು ಅರ್ಧ ಸ್ಪೂನ್ ಅಷ್ಟೇ ಅಡುಗೆ ಸೋಡಾ.
ಓಕೆ.
ಸೊ ಇದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇದಕ್ಕೆ ಒಂದು ಸ್ಪೂನ್ ಅಷ್ಟೇ ಅಡುಗೆ ಸೋಡಾ ಮೇಲೆ ನೀರನ್ನು ಹಾಕೋಬೇಕು. ಹಾಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಇದನ್ನು ತಿರುಗಿಸ್ಕೋಬೇಕು. ಸೊ ಇದು ಇನ್ಸ್ಟಂಟ್ ಫರ್ಮೆಂಟ್ ಆಗುತ್ತೆ ಹಿಟ್ಟು. ಯಾವ ಥರ ಫರ್ಮೆಂಟೇಷನ್ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟು ಉಕ್ಕು ಬರ್ತಾ ಇದೆ. ಸೊ ತಗೋಬೇಕಾದ್ರೆ ಬಾಣಲಿ ನೀವು ತುಂಬ ಚಿಕ್ಕದು ತಗೋಬಾರ್ದು, ಒಂದು ಸ್ವಲ್ಪ ದೊಡ್ಡದು ತಗೋಬೇಕು ಬಾಣಲಿ.
ಹೌದು.
ನೋಡಿ, ಉಕ್ತಾ ಇದೆ ಹಿಟ್ಟಿಲ್ಲಿ, ಪರ್ಫೆಕ್ಟಾಗಿ ಬಂದಿದೆ, ಸೂಪರ್ ಬಂದಿದೆ ಇದು ಹಿಟ್ಟು. ಈ ಥರ ಬಂದುಬಿಟ್ರೆ ನಮ್ಮದು ರೆಸಿಪಿ ಫೇಲ್ ಆಗಲ್ಲ. ಈ ಥರ ನೀಟಾಗಿ ಮಾಡ್ಕೊಂಡಾದ ನಂತರ ಇವಾಗ ಪ್ರೋಸೆಸ್ ತುಂಬ ಫಾಸ್ಟಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ನಾವು ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ತಟ್ಟೆಗೆ ಪಟ್ ಅಂತ ಹಿಟ್ಟನ್ನು ಹಾಕೊಂಡು ಬಿಡಬೇಕು.
ಓಕೆ.
ನೋಡಿ, ಈ ಥರ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಬರೀ ಒಂದು ಸರ್ತಿ ಈ ಥರ ಟ್ಯಾಪ್ ಮಾಡಿ ಇವಾಗ ಇಮಿಡಿಯೇಟಾಗಿ ಇದನ್ನು ನಾವು ನೋಡಿ, ಇಲ್ಲಿ ಇಡ್ಲಿ ಪಾತ್ರೆ ಒಳಗಡೆ ನೀರು ಕುದೀತಾ ಇದೆ. ಇಮಿಡಿಯೇಟಾಗಿ ಈ ತಟ್ಟೆನ ಇಟ್ಕೋಬೇಕು ಈ ಥರ.
ಓಕೆ.
ಇಟ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಕೊಳ್ಳೋಣ. ಆಮೇಲೆ ಇದ್ರ ಮೇಲ್ಗಡೆ ಒಂದು ವೇಟನ್ನು ಇಟ್ಕೊಳ್ಳೋಣ, ಯಾಕಂದರೆ ಎಲ್ಲಿ ಗಾಳಿ ಹೋಗಬಾರ್ದು.
ಓಕೆ.
ಈ ಥರ ನಾವು ಇದನ್ನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋಬೇಕು.
ಓಕೆ.
ಸೊ ಇದು ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಫ್ಲೇಮು? ಓಕೆ.
ಸೊ ಒಂದು ಹನ್ನೆರಡು ನಿಮಿಷ ಇದು ಸ್ಟೀಮ್ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದ್ರ ಒಳಗಡೆ ನಾವು ಪುದೀನಾನ ಹಾಕೊಳ್ಳೋಣ. ಪುದೀನಾನ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ತೊಗೊಂಡಿರೋದು. ಸೊ ಪುದೀನನೂ ಆಶಾ ಡೈಜೆಷನ್ಗೆ ತುಂಬ ಒಳ್ಳೆಯದು.
ಹೌದು.
ಸೊ ಇವಾಗ ನಾವು ಕಡಲೆ ಹಿಟ್ಟಿನ ರೆಸಿಪಿ ಮಾಡ್ತಾ ಇದ್ದೀವಲ್ಲ, ಸೊ ಅದ್ರ ಜೊತೆ ಇದು ನಾವು ಪುದೀನ ಚಟ್ನಿನ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಇದ್ದವ್ರಿಗೂ ಏನೂ ಸಮಸ್ಯೆ ಆಗಲ್ಲ.
ಓಕೆ.
ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೊಂಡಿರೋದು. ಎಷ್ಟು ಪುದೀನ ತಗೋತೀವಲ್ಲ, ಒಂದು ಕಪ್ ಪುದೀನಕ್ಕೆ ಅರ್ಧ ಕಪ್ಪು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿರೋದು. ಸ್ವಲ್ಪ ಶುಂಠಿ ಹಾಕೊಳ್ಳೋಣ. ಆಮೇಲೆ ಖಾರಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ.
ಓಕೆ.
ಇವಾಗ ಇದ್ರೊಳಗಡೆನೆ ಇಲ್ಲಿ ನಾನು ದಾಳಿಂಬ್ರಿನ ಹಾಕೋತಾ ಇದ್ದೀನಿ. ದಾಳಿಂಬ್ರಿಯಿಂದ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ, ಒಂಥರ ಖಟ್ಟಾ ಮಿಠಾ ಫ್ಲೇವರ್ ಕೊಡುತ್ತೆ. ಯೂಶ್ವಲಿ ನೀವು ಹೋಟೆಲಲ್ಲಿ ಈ ಥರ ಚಟ್ನಿನ ಮಾಡಿದ ನಂತರ ನೀವು ನೋಡ್ಬೋದು, ಈ ಫ್ಲೇವರ್ ಚಟ್ನಿ ನೀವು ಮನೇಲಿ ಒಂದು ಸರ್ತಿ ಮಾಡಿ ಹೋಟೆಲವರು ಕೂಡ ಇದೇ ಥರ ಮಾಡೋದು ಆಶಾ.
ಓಕೆ.
ಸೊ ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇದನ್ನು ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿರೋದು. ತುಂಬ ಸಣ್ಣನೂ ಇಲ್ಲ, ತುಂಬ ದಪ್ಪನೂ ಇಲ್ಲ. ಇವಾಗ ಇದ್ರ ಕಲರ್ ಚೇಂಜ್ ಆಗಬಾರ್ದು ಅಂತೇಳಿ ಇದ್ರ ಒಳಗಡೆ ಒಂದು ಸ್ವಲ್ಪ ಲಿಂಬೆ ರಸನ ಹಾಕ್ಕೊಳ್ಳೋಣ, ಕರಿ ಹೊಡಿಬಾರ್ದು ಅಂತೇಳಿ.
ಓಕೆ. ಹಾಂ ಹಾಂ.
ಯಾಕಂದ್ರೆ ಆಲ್ರೆಡಿ ನಾವು ಇದ್ರ ಒಳಗಡೆ ದಾಳಿಂಬ್ರಿ ಬೀಜ ಬೇರೆ ಹಾಕ್ಕೊಂಡಿದ್ದೀವಿ, ಹಂಗಾಗ್ಬಿಟ್ಟು ಇಲ್ಲಾಂದರೆ ತುಂಬ ಜಾಸ್ತಿ ಹುಳಿ ಆಗುತ್ತೆ.
ಹೌದು.
ತುಂಬ ಹುಳಿ ಅನ್ನಿಸ್ತಾ ಇದೆ ಅಂದರೆ ಇದ್ರ ಒಳಗಡೆ ಒಂದು ಸ್ವಲ್ಪ ನೀವು ಬೇಕಂದರೆ ಸಕ್ಕರೆ ಹಾಕ್ಕೋಬೋದು.
ಓಕೆ.
ನೋಡಿ, ಇವಾಗ ಇದನ್ನು ಒಂದು ಬೌಲಲ್ಲಿ ತಕ್ಕೊಳ್ಳೋಣ. ನೋಡಿ, ಒಂದು ಬೌಲಲ್ಲಿ ತಕ್ಕೊಂಡಿಟ್ಕೊಳ್ಳೋಣ. ನಿಮ್ಮ ಇದು ಕನ್ಸಿಸ್ಟೆನ್ಸಿ ಯಾವ ಥರ ಬೇಕೋ ಆ ಥರ ಇಟ್ಕೋಬೋದು, ಬಟ್ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಸೊ ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಒಂದು ಕಬ್ಬಣದ ಬಾಣಲಿನ ಇಟ್ಕೊಂಡಿದ್ದೀನಿ. ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಎಳ್ಳು ಹಾಕ್ಕೊಳ್ಳೋಣ, ಕರಿಬೇವು ಹಾಕ್ಕೊಳ್ಳೋಣ. ಯಾಕಂದರೆ ಇದೆಲ್ಲ ಒಟ್ಟಿಗೆನೆ ಹಾಕ್ಕೋಬೇಕು.
ಓಕೆ.
ಎಳ್ಳು ತುಂಬ ಚಟಪಟ ಅಂತ ಸಿಡಿತಾ ಇರುತ್ತೆ, ಹಾಗಾಗಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಪಟ ಪಟ ಅಂತ ಈ ಥರ ಕೈ ಆಡಿಸ್ಕೊಳ್ಳಿ.
ಮೆಣಸಿನ್ಕಾಯಿ ಮಧ್ಯೆ ಸೀಳಿದೆ ಅಲ್ವಾ?
ಹಾಂ ಹೌದು, ಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕ್ಕೋಬೇಕು, ಇಲ್ಲ ಅಂದರೆ ಟಪ್ ಟಪ್ ಅಂತ ಎಲ್ಲ ಕಡೆ ಸಿಡಿಯುತ್ತೆ.
ಓಕೆ.
ನೋಡಿ, ಇವಾಗ ಎಳ್ಳು ಎಣ್ಣೆಯಲ್ಲಿ ಕೆಂಪಾಗಿದೆ. ಈ ಟೈಮಲ್ಲಿ ನಾವು ಇದ್ರೊಳಗಡೆ ನೀರನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಮುಕ್ಕಾಲು ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಓಕೆ.
ಇವಾಗ ಇದಕ್ಕೆ ಉಪ್ಪನ್ನು ಹಾಕೊಳ್ಳೋಣ. ಈ ನೀರಿಗೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟೇ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಆಲ್ರೆಡಿ ನಾವೇನು ಡೋಕ್ಲ ಹಚ್ಚಿದ್ದೀವಿ, ಅದರಲ್ಲಿನೂ ಉಪ್ಪಿದೆ.
ಉಪ್ಪಿರುತ್ತೆ.
ಇವಾಗ ಇದಕ್ಕೂ ಕೂಡ ನಾನು ಎರಡು ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಆಲ್ರೆಡಿ ಡೋಕ್ಲ ಅಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀವಿ. ನಿಮ್ಗೆ ತುಂಬ ಸ್ವೀಟ್ ಬೇಡ ಅಂದರೆ ಇಲ್ಲಿ ಸಕ್ಕರೆನ ನೀವು ಸ್ಕಿಪ್ ಮಾಡ್ಕೋಬೋದು, ಅಥವಾ ಡೋಕ್ಲ ಹಿಟ್ಟಲ್ಲಿ ಹಾಕೋಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಬಟ್ ಹಾಕ್ಕೊಂಡಿದ್ರೆ ನಿಮಗೆ ಗುಜರಾತದ್ದು ಏನು ಅಥೆಂಟಿಕ್ ಟೇಸ್ಟ್ ಬರುತ್ತಲ್ಲ ಡೋಕ್ಲಾದು, ಅದೇ ಬರೋದು.
ಹಾಂ ಹಾಂ. ಓಕೆ.
ಇದನ್ನು ಇವಾಗ ಬರೀ ಒಂದು ಕುದಿ ತೊಗೊಂಡು ಬರಬೇಕು, ತುಂಬ ಜಾಸ್ತಿ ಕುದಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಇದು ಒಂದು ಕುದಿ ಬಂದಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ತಣ್ಣಗಾಗೋಕ್ಕೆ ಪಕ್ಕಕ್ಕಿಡೋಣ. ಡೋಕ್ಲ ಏನಾಗಿದೆ ಅಂತ ನೋಡೋಣ.
ಓಕೆ.
ನೋಡಿ, ಇವಾಗ ಡೋಕ್ಲ ಕರೆಕ್ಟಾಗಿ ಸ್ಟೀಮ್ ಆಗಿದೆ, ಇಲ್ಲಿ ನೋಡ್ಬೋದು. ಇವಾಗ ಇದು ಕುದ್ದೈತೋ ಇಲ್ಲೋ ಅಂತ ನೋಡಬೇಕಲ್ಲ ಆಶಾ, ಹಾಗಾಗಿ ಇದರಲ್ಲಿ ಒಂದು ಚಾಕುನ ಚುಚ್ಚಿಬಿಟ್ಟು ನೋಡೋಣ.
ಹೌದು.
ಇಲ್ಲಿ ನೀವು ನೋಡ್ಬೋದು, ಚಾಕುಗೆ ಸ್ವಲ್ಪ ಏನೂ ಅಂಟಿಲ್ಲ. ಸೊ ಇದು ಪರ್ಫೆಕ್ಟಾಗಿ ಕುದ್ದಿದೆ ಅಂತ.
ಓಕೆ.
ಸೊ ಇವಾಗ ಇದ್ರೊಳಗಡೆ ನಾವು ಪ್ಲೇಟನ್ನು ತೆಗೆದ್ಬಿಟ್ಟು ಆರೋಕೆ ಬಿಡಬೇಕು.
ಓಕೆ, ತಣ್ಣಗಾಗಬೇಕಲ್ಲ?
ಹೌದು.
ಓಕೆ.
ನೋಡಿ, ಇಲ್ಲಿ ಚಾಕುನ ಒಂದು ಸ್ವಲ್ಪ ಹಸಿ ಮಾಡ್ಕೊಂಡಿರೋದು, ಎಣ್ಣೆ ಹಚ್ಕೊಂಡಿಲ್ಲ, ನೀರಲ್ಲಿ ತೊಳ್ಕೊಂಡಿರೋದು.
ನೀರಲ್ಲಿ. ಓಕೆ.
ಸೊ ಇದ್ರದ್ದು ಫಸ್ಟ್ ಎಡ್ಜಸ್ಸನ್ನು ಲೂಸ್ ಮಾಡ್ಕೊಳ್ಳೋಣ. ಇದನ್ನೊಂದು ಸ್ವಲ್ಪ ಆರೋಕೆ ಬಿಡಬೇಕು ನಾವು. ಆಮೇಲೆ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಕ್ಕೆ ಇದನ್ನು ನಾವು ಕಟ್ ಮಾಡ್ಕೋಬೇಕು. ಇದನ್ನು ನಾವು ಈ ಥರ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೊಂಡ ನಂತರ ಇದ್ರ ಮೇಲ್ಗಡೆ ನಾವೇನು ನೀರು ಮಾಡ್ಕೊಂಡಿದ್ವಲ್ಲ ಆಶಾ, ಆ ನೀರನ್ನು ಹಾಕಬೇಕು ಈ ಥರ.
ಹಾಂ ಹಾಂ ಹಾಂ. ಓಕೆ.
ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ಒಂದು ಹತ್ತು ನಿಮಿಷ ಇದೇ ಥರ ಬಿಟ್ಬಿಡೋಣ.
ಓಕೆ.
ನೋಡಿ, ಹತ್ತು ನಿಮಿಷ ಆಗಿದೆ, ಇದು ಕೋಲ್ಡ್ ಆಗಿದೆ. ಮೇಲ್ಗಡೆಯಿಂದ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡೋಣ. ಹಸಿ ಕೊಬ್ಬರಿ ಇದ್ದರೆ ಹಾಕೋಬೋದು.
ಓಕೆ.
ಸೊ ಇದನ್ನು ನೋಡಿ, ಆಗಲೇ ನಾವು ಕಟ್ ಮಾಡಿದ್ವಲ್ಲ, ಈ ಥರ ಎತ್ಕೋಬೋದು.
ಹ್ಞೂ
ಮತ್ತು ಇದು ಇನ್ನೊಂದಂದರೆ ನಾವು ಶುಗರದೇನು ಸಿರಪ್ ಹಾಕ್ಕೊಂಡಿದ್ವಲ್ಲ, ಸೊ ಅದು ಹಾಕೊಳ್ಳೋಣ ಸತ ಇದನ್ನು ಉದ್ ಉಬ್ಬುತ್ತೆ ಆಶಾ.
ಓಕೆ.
ಒಂದು ಹತ್ತು ಹದಿನೈದು ನಿಮಿಷ ಬಿಡಬೇಕು ಇದಕ್ಕೆ. ಸೊ ಇದನ್ನು ನೋಡಿ ಎಷ್ಟು ಫ್ಲಫಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ.
ಒಳಗಡೆ ನೋಡ್ಬಿಡ್ತೀವಿ ಎಷ್ಟು ಚೆನ್ನಾಗಿ ಉದುದ್ರಾಗಿದೆ.
ಹೌದೌದು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಜಾಳಿ ಜಾಳಿ ಬಂದಿದೆ. ಸೊ ಇವಾಗ ಏನು ಮಾಡೋಣ ಅಂದರೆ ಆಶಾ, ಇದನ್ನು ಸರ್ವ್ ಮಾಡೋಣ.
ಹ್ಞೂ
ನೋಡಿ, ಒಂದು ಪೇಪರ್ ಪ್ಲೇಟಲ್ಲಿ ಈ ಥರ ಸರ್ವ್ ಮಾಡಿಕೊಡಿ, ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದರ ಜೊತೆ ನಾವು ಮಾಡ್ಕೊಂಡಿರುವಂಥ ಪೊಮೊಗ್ರೆನೇಟ್ ಚಟ್ನಿ ಈ ಥರ.
ತಿನ್ನಲ್ಲ ಅನ್ನೋರು ಹತ್ತು ನಿಮಿಷಕ್ಕೆ ಖಾಲಿ ಮಾಡ್ತಾರೆ ಪ್ರತಿಭಾ.
ಹೌದು ಆಶಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೀನು ಟೇಸ್ಟ್ ನೋಡು ಆಶಾ, ಇದು ಹೆಂಗಿದೆ ಅಂತ. ನಿಂಗೆ ಚಟ್ನಿ ಹಚ್ಕೊಡ್ತೀನಿ ನೋಡಿ. ಈ ಥರ ಚಟ್ನಿ ಹಚ್ಕೊಂಡು ಆಹಾ ಹಾಂ ಹಾಂ ಬಾಯಲ್ಲಿ ಹಾಕ್ಕೊಂಡಿದ್ರೆ
ಹಾಗೆ ಮೆಲ್ಟ್ ಆಗ್ತಾದೆ ಪ್ರತಿಭಾ, ಸೂಪರಾಗಿದೆ,
ಚೆನ್ನಾಗೈತಾ? ಖಾರ, ಹುಳಿ, ಉಪ್ಪು, ಪುದೀನ ಚಟ್ನಿ, ಪೊಮೊಗ್ರೆನೇಟದು ಹೊಸದು ಇದು ಚಟ್ನಿ
ಎಲ್ಲ ಕರೆಕ್ಟಾಗಿದೆ. ಅದು ತುಂಬ ಚೆನ್ನಾಗಿದೆ ಪ್ರತಿಭಾ, ಪರ್ಫೆಕ್ಟಾಗಿದೆ ಕಾಂಬಿನೇಷನ್.
ಪರ್ಫೆಕ್ಟಾಗಿದೆ ಅಲ್ಲ ಕಾಂಬಿನೇಷನು. ಸೊ ನೋಡಿ, ಈ ಥರ ಕಡಲೆ ಹಿಟ್ಟು ಮತ್ತು ಪೊಮೊಗ್ರನೇಟನ್ನು ಯೂಸ್ ಮಾಡಿಬಿಟ್ಟು ಇವತ್ತಿಂದ ಈ ರೆಸಿಪಿನ ಮಾಡಿದ್ದೀವಿ. ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ. Thank you.
Thank you.